ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ನಾನು ಈ ಗುರುವಾರ ಯಾವ ರೀತಿ ಸೇವೆನ ಸಲ್ಲಿಸ್ತೇನೆ, ನನಗೆ ಆದ ಅನುಭವಗಳನ್ನ ತಿಳಿಸ್ತಿದ್ದೀನಿ. ಮನೇಲಿ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಪೂಜೆ. ಆ್ಯಕ್ಚುಲಿ ಗೌರಿ ಗಣೇಶ ಹಬ್ಬ ಇದ್ದಿದ್ದರಿಂದ ನಿನ್ನೆ ಮಾರ್ಕೆಟ್ಗೆ ಹೋದರೆ ಹೂಗಳೇ ಸಿಗ್ತಿರ್ಲಿಲ್ಲ. ಸಿಕ್ಕಿದ್ರು ತುಂಬ ಕಾಸ್ಟ್ಲಿ ಹೇಳ್ತಿದ್ರು ಹೂವಿಂದು ರೇಟು. ಮತ್ತು ಹಬ್ಬ ಇದ್ದಿದ್ದರಿಂದ ಎಲ್ಲ ಸೇಲಾಗಿ ಕೊನೆಯಲ್ಲಿ ಚೆನ್ನಾಗೇ ಇರಲಿಲ್ಲ ನೋಡೋದಕ್ಕೆ ಸ್ವಲ್ಪ ಕೂಡ. ಆ ಥರ ಇತ್ತು ಹೂವು. ಅದಕ್ಕೂ ಕೂಡ ಅರ್ಧ ಮೊಳಕ್ಕೆ 100 ರೂಪಾಯಿ, 200 ರೂಪಾಯಿ ಆ ಥರ ಹೇಳೋರು. ಹಾಗಾಗಿ ನಾನು ಬರೀ ಪಿಂಕ್ ಕಲರ್ ಹೂವು ಮತ್ತು ತುಳಸಿ ಸ್ವಲ್ಪ ರಾಯರಿಗೆ ಅಂತ ಹೇಳಿ ಮರಳೆ ಹೂನ ತೊಗೊಂಡು ಬಂದೆ. ಮತ್ತು ಆಶೀರ್ವಾದ ಕೂಡ ಯಥೇಚ್ಛವಾಗಿ ರಾಯರಿಂದ ಮತ್ತು ಅಮ್ಮನವರಿಂದ ಪಡ್ಕೊಂಡೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಪೂಜೆ ತುಂಬ ಚೆನ್ನಾಗಾಯಿತು. ಕಮ್ಮಿ ಹೂವಿದ್ರೂ ರಾಯರು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ದೊಡ್ಡ ಫೋಟೋದಲ್ಲಿರೋ ರಾಯರು ಎಷ್ಟು ಸಲ ನೋಡಿದ್ರು ಸಾಕಾಗ್ತಿರ್ಲಿಲ್ಲ, ಅಷ್ಟು ನೋಡಬೇಕು ನೋಡಬೇಕು ಅಂತ ಅನ್ನಿಸ್ತಿತ್ತು. ಮತ್ತು ಇನ್ನೊಂದೇನೆಂದರೆ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ. ಅಂದರೆ ಹಬ್ಬದ ದಿನ ಸಂಜೆ ಈ ರೀತಿ ನಾನು ಹುಷಾರು ತಪ್ತೀನಿ, ಹೋಗಬಾರ್ದು ಅಂತ ತುಂಬ ತಡೀತು ಒಂದು ಹಸು ಮನೆ ಹತ್ರ ಬಂದು. ಹೌದು, ರಾಯರ ಪ್ರೀತಿ ಅಪಾರ ಅಂತ ನಾನು ಯಾವಾಗಲೂ ಇದಕ್ಕೆ ಹೇಳೋದು. ನಾನು, ನಮ್ಮ ಮನೆಯವರು, ನನ್ನ ಮಗಳು ಒಂದೆರಡು ಕಡೆ ಹೋಗಬೇಕಿತ್ತು ಹಬ್ಬದ ದಿನ. ಹೋಗೋಣ ಅಂತ ಹೊರಟ್ವಿ. ಮನೆ ಮುಂದೆ ಒಂದು ಹಸು ಬಂದು ನಮ್ಮ ಗೇಟ್ ಓಪನ್ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ, ಹಾಗೆ ನಿಂತ್ಬಿಟ್ಟಿತ್ತು. ನಾವು ಮೋಸ್ಟ್ಲಿ ಕೈಯಲ್ಲಿ ಹಿಡ್ದಿರೋದನ್ನು ತಿನ್ನಬೇಕು ಅಂತ ಅದು ನಿಂತಿದೆಯೇನೋ ಅಂತ ಹೇಳ್ಕೊಂಡು ಅದರಲ್ಲಿ ಇದ್ದಿದ್ದು ಒಂದೆರಡು ಬಾಳೆಹಣ್ಣ ಆಚೆ ಕೂಡ ತೊಗೊಂಡೋಗಿ ಹಾಕಿದ್ರು. ಅದು ಆಚೆ ಬಂದು ತಿಂತಾನೆ ಇರಲಿಲ್ಲ. ನಮ್ಮ ಮೂರೂ ಜನ ಕೂಡ ಗೇಟಿಂದ ಆಚೆಗೆ ಹೋಗೋದಕ್ಕೆ ಬಿಡಲಿಲ್ಲ ಹಸು. ಕೊನೆಗೆ ಏನು ಮಾಡ್ದು, ಒಂದು 20 ನಿಮಿಷ ಹಾಗೆ ನಿಂತಿದ್ದೀವಿ. ನಮ್ಮ ಮನೆಯವರು ಹಸು ಇದ್ರೂ ಪರವಾಗಿಲ್ಲ ಅಂತ ಹೇಳಿ ಗಾಡಿ ತೆಗೆಯೋದಕ್ಕೆ ನೋಡಿದ್ರು. ಗಾಡಿ ಬಿದ್ದೋಗ್ತಿತ್ತು ಹೊರತು ಹಸು ಮಾತ್ರ ಜಾಗನೇ ಬಿಡಲಿಲ್ಲ ನಮಗೆ ಮೂರು ಜನಕ್ಕೆ ಹೊರಗಡೆ ಹೋಗೋದಕ್ಕೆ. ಸರಿ, ನಾವು ಕೈಯಲ್ಲಿ ಹಿಡ್ದಿರೋದನ್ನು ನೋಡ್ಬಿಟ್ಟೇನೋ ಅದು ನಿಂತಿದೆ ಅಂತ ಹೇಳಿ ನಾವು ಮೇಲೆ ಹೋಗೋಣ ಅಂತ ಹೇಳಿ ನನ್ನ ಮಗಳ ಕೈಲಿ ಇದ್ದಿದ್ದನ್ನು ಅವಳ ಕೈಲಿ ವಾಪಸ್ ಕೊಟ್ಟು ನೀನು ಮೇಲೆ ಹೋಗು ಅಂತ ಕಳಿಸ್ದೆ. ಆದರೂ ಕೂಡ ಹಸು ಹೋಗಲಿಲ್ಲ, ಹಾಗೆ ನಿಂತಿತ್ತು. ಇದೆಷ್ಟೊತ್ತಾದರೂ ಹೋಗಲ್ಲ ಅಂತ ಹೇಳಿ ನಾನು ಸ್ವಲ್ಪ ಗದರಿಸಿ, ಅಂದರೆ ಹೊಡೆಯೋ ಥರ ಮಾಡಿ ಕಳಿಸ್ತು, ದೂರ ಕಳಿಸ್ತು. ಅದಾದಮೇಲೆ ಒಂದೆರಡು ಕಡೆ ಹೋಗಬೇಕಿತ್ತು. ಆ್ಯಕ್ಚುಲಿ ಒಂದು ರೋಡು ನಮಗೆ ಆಗಿ ಬರಲ್ಲ. ಅಲ್ಲಿ ಹೋದಾಗೆಲ್ಲ ಏನಾದರೂ ಒಂದಲ್ಲ ಒಂದು ಸಮಸ್ಯೆ ಆಗ್ತಾನೆ ಇರುತ್ತೆ. ಅದಾಗಬಾರ್ದು ಅಂತ ಒಂದು ಹಸು 20 ನಿಮಿಷ ನಮ್ಮನ್ನ ಹೊರಗಡೆ ಹೋಗೋದಕ್ಕೆ ಬಿಡಲಿಲ್ಲ ಗೇಟ್ ಮುಂದೆ. ಅದನ್ನು ಮೀರಿ ಹೋದೆ. ನನಗೆ ಗಣೇಶನ ಹಬ್ಬದ ದಿನ ಬಂದ ತಕ್ಷಣ ಅಲ್ಲಿಂದನೇ ನನಗೊಂದು ಸ್ವಲ್ಪ ಟಯರ್ಡ್ ಆಗೋದಕ್ಕೆ ಶುರು ಆಗ್ತು. ಇರಲಿ ಅಂತ ಹೇಳಿಬಿಟ್ಟು ರಾಯರಿಗೆ ನನಗೆ ಏನೂ ಗೊತ್ತಿಲ್ಲ ಅಪ್ಪ, ಗಣಪತಿ ಹಬ್ಬದ ದಿನ ಏನು ಮಾಡಿಸ್ತೀರೋ ಮಾಡಿಸಿ ಅಂತ ಹೇಳಿ ಮಲ್ಕೊಂಡೆ. 4 o'clock ಎದ್ದೆ. ಮನೇಲಿ ತಡವಾಗಿ ಕೂಡ ಪೂಜೆ ಆಯಿತು. ಪೂಜೆ ಆಗೋ ಟೈಮಲ್ಲಿ ಫುಲ್ಲು ವಾಮಿಟ್ ನನಗೆ, ಒಂಥರ ತಲೆ ಎಲ್ಲ ಭಾರ, ಮೈಕೈ ಎಲ್ಲ ನೋವು, ಕಾಲಂತೂ ಯಾವತ್ತೂ ಕೂಡ ನೋವು ಬರ್ತಿರ್ಲಿಲ್ಲ, ಅಷ್ಟು ಕಾಲು ಪೇಯ್ನು. ಒಂದು ರೈಟ್ ಸೈಡ್ದು ಸಿಕ್ಕಾಬಟ್ಟೆ ಎಷ್ಟು ಹತ್ತಿದ್ದೀನಿ ಅಂದರೆ, ದೇವರೇ ನೀವು ಬೇರೆ ಒಂದು ಕೂಡ ಆಶೀರ್ವಾದ ಮಾಡ್ತಿಲ್ಲ, ನನಗೆ ಯಾಕೆ ಹಿಂಗೆ ಆಗ್ತಿದೆ, ನಾನು ಏನು ಮಾಡಲಿ ಇವಾಗ ಅಂತ ರಾಯರ ಮುಂದೆ ಕೂತ್ಕೊಂಡು ಗಣಪತಿ ಹಬ್ಬದ ದಿನ ಬೆಳಗ್ಗೆನೆ ನನ್ನ ಕೈಲಿ ಆಗ್ತಿಲ್ಲ, ಈ ಥರ ಎಲ್ಲ ಆಗ್ತಿದೆ ಅಂತ ತುಂಬ ಗೋಳಾಡಿದ್ದೀನಿ. ಆಗ ರಾಯರು ಆಶೀರ್ವಾದ ಮಾಡಿದ್ರು ಕಾಮಧೇನುವಿಂದ.
ಅದಾದಮೇಲೆ ನಮ್ಮ ಮನೆಯವರು ಗಣಪತಿಗೆ ಪೂಜೆನ ಸಲ್ಲಿಸ್ತಿದ್ರು. ನಾನು ಕೂಡ ಹಿಂದೆ ಕುತ್ಕೊಂಡು ಶ್ಲೋಕಗಳನ್ನ ಹೇಳ್ತಿದ್ದೆ. ಗುರುಸ್ತೋತ್ರನ ಹೇಳಬೇಕಾದ್ರೆ ಆಗಲೇ ಇಲ್ಲ, ಸಿಕ್ಕಾಪಟ್ಟೆ ವಾಮಿಟ್ ಆಗೋಯ್ತು ನನಗಂತೂ. ನಿನ್ನೆ ಅಂದರೆ ಗಣಪತಿ ಹಬ್ಬದ ದಿನ ನಾನು ಬದುಕ್ತೀನೋ ಇಲ್ವೋ ಅನ್ನೋಷ್ಟು ತುಂಬ ಕಷ್ಟ ಆಗ್ತಿತ್ತು ಮಧ್ಯಾಹ್ನದವರೆಗೂ. ಪೂಜೆ ಎಲ್ಲ ಆದಮೇಲೆ ಹೋಗಿ ಮಲಗಿಬಿಟ್ಟೆ. ಮನೇಲಿ ತಿಂಡಿ ಕೂಡ ನನ್ನ ಕೈಲಿ ಮಾಡೋದಕ್ಕಾಗಲಿಲ್ಲ, ಹೊರಗಡೆಯಿಂದ ತರಿಸ್ದೆ. ಅಷ್ಟು ಚೆನ್ನಾಗಿದೆ. ನಾನಂತೂ ಆರಾಧನೆ ಕಂಟಿನ್ಯೂಸ್ 3 ಡೇಸಲ್ಲಿ ಎದ್ದೇಳ್ತಿದ್ದೆ, ಪೂಜೆನ ಮಾಡ್ತಿದ್ದೆ, ಪ್ರತಿನಿತ್ಯ ಎದ್ದೇಳ್ತೀನಿ. ಯಾವತ್ತೂ ಕೂಡ ನನಗೊಂಥರ ಈ ರೀತಿ ಆಗೇ ಇರಲಿಲ್ಲ. ಫಸ್ಟ್ ಟೈಮ್ ನನಗೆ ಈ ಥರ ಆಗಿದ್ದು. ಅದಾಗಬಾರ್ದು ಅಂತ ತುಂಬ ತಡೆದ್ರು. ಇವಾಗ ನಾನು ರಾಯರನ್ನ ದೂಷಿಸೋಕ್ಕಾಗತ್ತಾ, ಅವ್ರು ಹೋಗಬಾರ್ದು ಅಂತ ಒಂದು ಸೂಚನೆಯನ್ನು ಕೊಟ್ಟರು. ಆದರೂ ಅದನ್ನು ಮೀರಿ ಹೋದೆ. ಸಿಕ್ಕಾಪಟ್ಟೆ ಪೇಯ್ನ್ ಆಯಿತು ನಿನ್ನೆ. ಅದಾದಮೇಲೆ ಮಧ್ಯಾಹ್ನ ಸ್ವಲ್ಪ ಕ್ಯೂರ್ ಆಗಿ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಯಾವುದೇ ನಾನು ಟ್ಯಾಬ್ಲೆಟ್ಸ್ನ ತೊಗೊಳ್ಳಲ್ಲ, ಎಷ್ಟೇ ಹುಷಾರಿಲ್ಲ ಅಂದ್ರೂ ಹಾಗೆ ಅದನ್ನು ಫೇಸ್ ಮಾಡ್ತೀನಿ ಹೊರತು ಈ ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಆ ಥರ ತೊಗೊಳಕ್ಕೆ ಹೋಗಲ್ಲ. ಸ್ವಲ್ಪ ರಿಲ್ಯಾಕ್ಸ್ ಆದಮೇಲೆ ನನಗೆ ಏನಾದರೂ ರಾಯರಿಂದ ಒಂದು ಅನುಭವ ಆದರೆ ಮರೆಯೋದಕ್ಕೂ ಮುಂಚೆ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು. ಅದೇ ರೀತಿ ನಿನ್ನೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ಮಾರ್ಕೆಟ್ ಕೂಡ ಹೋಗಿದ್ದೆ. ಅಲ್ಲಿಂದ ಬಂದು ಬೆಳಿಗ್ಗೆ ಬೇಗ ಎದ್ದೆ. ಎದ್ದಾಗೆಲ್ಲ ತುಂಬ ಚೆನ್ನಾಗಿದ್ದೆ. ರಾಯರಿಗೆ ಅಲಂಕಾರ ಮಾಡ್ತಾ ಮಾಡ್ತಾ ಸೇಮ್ ಅದೇ ಥರ ಆಯಿತು ನನಗೆ. ನಂದು ರೈಟ್ ಸೈಡ್ ಕಾಲು ಸಿಕ್ಕಾಬಟ್ಟೆ ಪೇನು, ಹೇಳೋಕ್ಕಾಗ್ತಿರ್ಲಿಲ್ಲ. ಹಿಂಗೆ ಕೂತ್ಕೊಳ್ಳೀನಿ, ಅಪ್ಪ ನನ್ನ ಕೈಲಿ ಆಗ್ತಿಲ್ಲ, ನಾನೇನು ಮಾಡಲಿ ನಾನೇನು ಮಾಡಲಿ ಅಂತ ಹೇಳ್ಕೊಂಡು ಹೇಳ್ಕೊಂಡೆ ಇವತ್ತು ರಾಯರಿಗೆ ಅಲಂಕಾರನ ಮಾಡಿದೆ. ಸ್ವಲ್ಪ ಹೊತ್ತಿತ್ತು ಅಷ್ಟೇ ಕಾಲು ನೋವು. ಆಮೇಲೆ ದೀಪ ಎಲ್ಲ ಹಚ್ಚಿ ಪೂಜೆ ಕೂತ್ಕೊಂಡಾಗ ನನಗೇನು ಆ ಕಾಲು ನೋವು ಮತ್ತೆ ಬರಲೇ ಇಲ್ಲ. ನಿನ್ನೆ ಬಂದಿದ್ದು ಮತ್ತು ಬೆಳಗಿನ ಜಾವ ಬಂದಿದ್ದು. ಆದರೂ ಸಿಕ್ಕಾಪಟ್ಟೆ ಒಂಥರ ದೇಹಕ್ಕೆ ಆಯಾಸ ಆದಂಗೆ ಆಗ್ತಿತ್ತು, ಬಾಡಿ ಪೇಯ್ನು ಮತ್ತು ತಲೆನೋವು, ವಾಮಿಟ್ ಬೇಡ ಅಂತ ಅನ್ನಿಸ್ಬಿಡ್ತು ನನಗೆ. ಅಷ್ಟು ಕಷ್ಟ ಅನ್ನಿಸ್ತಿತ್ತು. ಬಟ್ ಮಧ್ಯಾಹ್ನ ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿದ್ಮೇಲೆ ರಿಲ್ಯಾಕ್ಸ್ ಆಗಿ ಇದ್ದೆ. ರಾಯರು ಏನೋ ಒಂದು ಆಗಬಾರ್ದು ಅಂತ ತುಂಬ ತಡೀತಾರೆ. ಕೆಲವೊಂದೊಂದು ಸಲ ಅವ್ರು ಕೊಡೋ ಸೂಚನೆನ ನಾನು ಅರ್ಥ ಮಾಡ್ಕೊಳ್ದೆ ಈ ರೀತಿ ಮಾಡ್ಕೊಳ್ತೀನಿ. ತುಂಬ ಅಂದರೆ ನಾವು ಒಂದು ಬಾರಿ ರಾಯರನ್ನ, ಒಂದು ಬಾರಿ ಅಂತಲ್ಲ, ನಮ್ಗೆ ನೀವೇ ಎಲ್ಲ ಅಂತ ಅವ್ರ ಮುಂದೆ ಕೂತು ಅವ್ರ ಜೊತೆ ಮಾತಾಡಿದಾಗ ಸರ್ವಸ್ವವು ನೀವೇ ಅಂತ ಹೇಳಿ ಅವ್ರನ್ನ ಪ್ರತಿನಿತ್ಯ ಆರಾಧನೆ ಮಾಡ್ತಾ ಬರ್ತಿದ್ರೆ ನಮಗೆ ಕಿಂಚಿತ್ತೂ ತೊಂದರೆ ಆಗಬಾರ್ದು ಅಂತ ಎಷ್ಟೋ ನಮ್ಮನ್ನು ಕಾಪಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಂದರೆ ಮೊನ್ನೆ ನಡೆದಿದ್ದ ಘಟನೆ. ಅದಾದಮೇಲೆ ನಾನು 2 ರೋಡ್ಗೆ ಹೋಗಿದ್ದೆ ಅವತ್ತು ಮಂಗಳವಾರ, ನಾನು ನಮ್ಮ ಮನೆಯವರು ಮತ್ತು ನಮ್ಮ ಮಗಳು. ನನಗೆ ಕನ್ಫ್ಯೂಸನ್ನು. ನಾನು ಬೆಳಗ್ಗೆ ಕೇಳಿದೆ, ಅಂದರೆ ನಿನ್ನೆ ರಾತ್ರಿ ಮಲ್ಕೊಳ್ಳುವಾಗಲೂ ಕೇಳಿದೆ, ಈ ಥರ ಎಲ್ಲ ಆಯ್ತಲ್ಲ ನನಗೆ, ನಾನು ಎಚ್ಚೆತ್ಕೋಬೇಕಲ್ವ ಇನ್ನು ಮುಂದೆ, ಇಷ್ಟು ಸಫರ್ ಪಟ್ಟಿದ್ದೀನಿ ನಾನು ಇವತ್ತು, ನನಗೆ ಯಾವ ರೋಡಲ್ಲಿ ನನಗೆ ಪ್ರಾಬ್ಲಮ್ ಆಯಿತು ಅಂತ ತಿಳಿಸ್ಕೊಟ್ರೆ, ಯಾವ ಕಾರಣದಿಂದ ನನಗೆ ಈ ಥರ ಆಯಿತು ಅಂತ ತಿಳಿಸ್ಕೊಟ್ರೆ, ಹೇಗಾದರೂ ಸೂಚನೆ ಮೂಲಕ ನೀವು, ನಾನು ಮತ್ತೆ ಅದರಿಂದ ಎಚ್ಚೆತ್ಕೊಳ್ತೀನಿ, ಆ ಸೈಡ್ ಹೋಗೋದೇ ಇಲ್ಲ ಅಂತ ಹೇಳಿ ಕೇಳಿಕೊಂಡೆ. ನನಗೆ ರಾತ್ರಿ ಕನಸಲ್ಲಿ ಏನೂ ಸೂಚನೆಯನ್ನು ಕೊಡಲಿಲ್ಲ. ಮತ್ತು ಬೆಳಗ್ಗೆ ಪುನಃ ನಾನು ರಾಯರ ಹತ್ರ ಅದನ್ನೇ ಕೇಳಿಕೊಂಡೆ. ನಾನು ಕೇಳಿದ್ರು ನೀವೇನು ನನಗೆ ಉತ್ತರನೇ ಕೊಡಲಿಲ್ವಲ್ಲ ಅಂತ ಹೇಳಿ ಆವಾಗ ಮನಸ್ಸಿಗೆ ಒಂದು ತೋರಿಸಿದ್ರು, ನಾನು ಎಲ್ಲಿ ಹೋದಾಗ ಏನಾಯಿತು ಅಂತ. ಆಮೇಲೆ ರಾಯರಿಗೆ ಹೇಳಿದೆ, thanks ಅಪ್ಪ, ಆಯಿತು, ಇವಾಗ ನಾನು ಅದನ್ನು ತಿಳ್ಕೊಳ್ತೀನಿ, ಇನ್ನು ಮುಂದೆ ನಾವು 3 ಜನ ಆ ಸೈಡ್ ಹೋಗೋದೇ ಇಲ್ಲ ಅಂತ ಹೇಳಿ. ಆ ರೀತಿ ಅದೇನಂತ ಹೇಳ್ತಾರೆ ಗೊತ್ತಿಲ್ಲ, ನಾನು ಯಾರಿಗೂ ಕೂಡ ಅಂದರೆ ನನಗೆ ನೋವು ಕೊಟ್ಟವ್ರಿಗಷ್ಟೇ ನಾನು ಹಿಂಗೆ ಮಾಡಿಬಿಟ್ರು ಅನ್ನೋ ಕೋಪಕ್ಕೆ ಏನಾದರೂ ಹೇಳ್ತೀನಿ ಅಷ್ಟೇ, ಬಿಟ್ಟರೆ ಯಾರಿಗೂ ಕೂಡ ಒಂದು ಕೆಟ್ಟದ್ದು ಬಯಸೋಳಲ್ಲ. ಏನೇ ಯಾರೇ ಆದ್ರೂ ಅವ್ರಿಗೆ ಒಳ್ಳೇದಾಗಲಿ, ಫಸ್ಟು ನನ್ನ ಬಾಯಲ್ಲಿ ಬರೋದೇ ಅವ್ರಿಗೆ ಒಳ್ಳೇದಾಗ್ಬಿಡ್ಲಿ, ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಆದರೆ ನಮ್ಮನ್ನು ನೋಡೇ ಒಂಥರ ದೃಷ್ಟಿ ಹಾಕೋದು ಅಥವಾ ಇನ್ನೊಂದು ಮತ್ತೊಂದು ನನಗೆ ಯಾವ ಕಾರಣಕ್ಕೆ ಹಿಂಗಾಗುತ್ತೆ ಅಂತ ಗೊತ್ತಿಲ್ಲ. ನಮ್ಮನೆಯವ್ರಿಗೂ ಹೇಳ್ದೆ, ಇನ್ನು ಮುಂದೆ ಆ ಸೈಡು ಆ ರೋಡ್ಗೆ ಹೋಗೋದು ಬೇಡ ಅಂತ ಹೇಳಿ ಸುಧಾರಿಸೋ ಅಷ್ಟರೊಳಗಡೆ ಜೀವ ಹೋಗಿ ಬಂದಂಗಾಯಿತು. ಮತ್ತು ಇವತ್ತು ಯಾವ ಕಾರಣಕ್ಕೆ ಅನ್ನೋದನ್ನು ಕೂಡ ರಾಯರು ತೋರಿಸ್ಕೊಟ್ರು. ಅದಾದಮೇಲೆ ನನ್ನ ಮನಸ್ಸಲ್ಲಿ ಇನ್ನೊಂದು ಆಸೆ ಇತ್ತು, ಇವತ್ತು ರಾಯರಿಗೆ ಹೇಳಿದ್ದೆ ಈ ರೀತಿ ಆಗಬೇಕು ಅಂತ, ಅದು ಕೂಡ ಆಯಿತು. ಮಧ್ಯಾಹ್ನ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿ ಎದ್ಮೇಲೆ ಒಂದು ಏನೋ ಕೇಳ್ಕೊಂಡಿದ್ದೆ ರಾಯರ ಹತ್ರ, ಈ ರೀತಿ ನಾನು ನೋಡಬೇಕು ಅಂತ ಹೇಳಿ. ಬಾಗಿಲು ತೆಗೆದು ಕಸ ಗುಡ್ಸೋಣ ಅಂತ ಪ್ಯಾಸೇಜ್ನ ಕಸ ಗುಡಿಸ್ತಿದ್ದೆ. ನಾನು ಏನು ಕೇಳ್ಕೊಂಡಿದ್ದೆ ರಾಯರ ಹತ್ರ ಅದನ್ನು ಕೂಡ ನಾನು ಇವತ್ತು ನೋಡಿದೆ. ನನ್ನ ಮನಸ್ಸಲ್ಲಿ ಹೇಳಿದ್ದನ್ನು ರಾಯರು ಇವತ್ತು ನಡೆಸ್ಕೊಟ್ರು. ಇದೊಂದೇ ಅಂತ ಅಲ್ಲ, ನಾನು ನನ್ನ ಅನುಭವಗಳನ್ನ ಹೇಳೋದು. ಎಷ್ಟು ನಮ್ಮನ್ನು ಅವರು ಪ್ರೀತಿ ಮಾಡ್ತಾರೆ ಅಂದರೆ, ಒಂದೇ ಸಲ ನಮ್ಮನ್ನ ಶ್ರೀಮಂತರನ್ನ ಮಾಡಿಬಿಟ್ರೆ ರಾಯರು ಅಂತ ಅಲ್ಲ ಅರ್ಥ, ಒಂದೇ ಸಲ ಲಕ್ಷ ಲಕ್ಷ ವ್ಯೂ ಬಂದುಬಿಟ್ರೆ ರಾಯರಿದ್ದಾರೆ ಅಂತಲ್ಲ ಅರ್ಥ. ನಾನು ವ್ಯೂಸ್ ಬಗ್ಗೆ ಯಾವತ್ತೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ನನ್ನ ಅನುಭವನ ತಿಳಿಸ್ತಿದ್ದೀನಿ, ನನಗೇನು ಮಿರಾಕಲ್ ಮಾಡ್ತಿದ್ದಾರೆ ರಾಯರು, ನನ್ನ ರಾಯರ ಮಧ್ಯೆ ಏನೆಲ್ಲ ಆಗ್ತಿದೆ ಅದನ್ನು ನಾನು ವಿಡಿಯೋಗಳ ಮೂಲಕ ಅಪ್ಲೋಡ್ ಮಾಡ್ತಾ ಬರ್ತಾ ಇದ್ದೀನಿ. ನಿಜವಾಗ್ಲೂ ರಾಯರು ನಮಗೆ ತೋರಿಸುವಂತಹ ಕರುಣೆ, ಅನುಗ್ರಹ, ಪ್ರೀತಿ ಮುಂದೆ ಯಾವುದಂದರೆ ಯಾವುದೂ ಕೂಡ ಅಲ್ವೇ ಅಲ್ಲ. ಈ ರೀತಿ ಎಲ್ಲ ಹೆಲ್ತ್ ಅಪ್ಸೆಟ್ ಆದಮೇಲೆ ನಿನ್ನೆ ಸಂಜೆ ಮಠಕ್ಕೆ ಹೋಗಬೇಕು ಅನ್ನೋ ಸೂಚನೆ ಸಿಕ್ತು ರಾಯರಿಂದ. ಅಲ್ಲಿಗೂ ಕೂಡ ಹೋಗಿದ್ದೆ. ಹೋಗಿ ಪ್ರದಕ್ಷಿಣೆನ ಮಾಡಿ ರಾಯರ ದರ್ಶನ ಮಾಡಿಕೊಂಡು ಮಂಗಳಾರತಿ ತೊಗೊಂಡು ಅಕ್ಷತೆ ಇಸ್ಕೊಂಡು, ಆ್ಯಕ್ಚುಲಿ ಮನೇಲಿ ಅಕ್ಷತೆ ಇರಲಿಲ್ಲ. ನಿನ್ನೆ ಬೆಳಗ್ಗೆ ನನಗೆ ಗಣಪತಿ ಹಬ್ಬದ ದಿನ ಏನಾದರೂ ಒಂದೆರಡು ಅಕ್ಷತೆ ಹಾಕೊಳ್ಳೋಣ ಅಂದರೂ ಅಕ್ಷತೆ ಕೂಡ ಮನೇಲಿ ಮುಗ್ದೋಗಿತ್ತು. ತುಂಬ ಹಳೆ ಅಕ್ಷತೆ ಇತ್ತು, ಆದರೂ ಪರವಾಗಿಲ್ಲ ಅಂತ ಅದನ್ನೇ ಹಾಕ್ಕೊಂಡಿದ್ದೆ. ನಿನ್ನೆ ಸಂಜೆ ರಾಯರ ಮಠಕ್ಕೂ ಕೂಡ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಅಕ್ಷತೆ ಕೂಡ ಇಸ್ಕೊಂಡು ಬಂದೆ. ಅಲ್ಲಿ ಒಂದೆರಡು ಮಕ್ಕಳಿದ್ರು, ತುಂಬ ಕ್ಯೂಟಾಗಿದ್ದ ಮಕ್ಕಳು. ಇವಾಗ ಹೊಸದಾಗಿ ಯಾರು ನಮ್ಮ ಊರಲ್ಲಿ ರಾಯರ ಮಠಕ್ಕೆ ಪುರೋಹಿತರು ಬಂದಿದ್ದಾರೆ, ಆ ಮಕ್ಕಳನ್ನು ಕೂಡ ಮಾತಾಡಿಸ್ಕೊಂಡು ಬಂದೆ. ರಾಯರು ನನಗೇನೇ ಆ ತೊಂದರೆಗಳಾಗದೇ ಇರೋ ಹಾಗೆ ತಡೀತಾರೆ, ಅಕಸ್ಮಾತ್ ಆದರೂ ಕೂಡ ಅದಕ್ಕೆ ಪರಿಹಾರ ಕೂಡ ಅವರೇ ತೋರಿಸ್ತಾರೆ. ತುಂಬ ಅಂದರೆ ತುಂಬ ಶ್ರದ್ಧೆ ಭಕ್ತಿಯಿಂದ ಎಲ್ಲವೂ ನೀವೇ ಅಂತ ನಂಬಿದ್ರೆ ಅವರು ನಮ್ಮ ತಂದೆ ತಾಯಿಗಳಿಗೂ ಕೂಡ ಗೊತ್ತಾಗಲ್ಲ ನಾಳೆ ಏನಾಗುತ್ತೆ, ಇನ್ನು ಅರ್ಧ ಗಂಟೆಗೆ, ಇನ್ನು 10 ನಿಮಿಷಕ್ಕೆ ಏನಾಗುತ್ತೆ ನಮ್ಮ ಬದುಕಲ್ಲಿ ಅಂತ. ಆದರೆ ರಾಯರಿಗೆ ಪ್ರತಿಯೊಂದು ಕೂಡ ಅರ್ಥ ಆಗುತ್ತೆ. ಅದನ್ನು ಆಗಬಾರ್ದು ಅಂತ ತಡೆಯೋದಕ್ಕೆ ಎಷ್ಟೋ ನಮಗೆ ಕೆಟ್ಟದಾಗುತ್ತೆ ಅಂದಾಗ ಪ್ರಯತ್ನ ಪಡ್ತಾರೆ. ನಾನು ಅರ್ಥ ಮಾಡ್ಕೊಳ್ದೆ ಹೋದೆ ಮೊನ್ನೆ, ಹಸುನ ಓಡಿಸ್ಬಿಟ್ಟೆ, ಇದು ಏನೋ ತಿನ್ನೋದಕ್ಕೆ ಬಂದಿದೆ ಅಂತ ಹೇಳ್ಕೊಂಡು. ಆಮೇಲೆ ನಮ್ಮ ಮನೆಯವ್ರು ಹೇಳ್ತಿದ್ರು, ನನಗೂ ಹಾಗೆ ಅನ್ನಿಸ್ತಿತ್ತು, ಇಲ್ಲಿ ಕೈಯಲ್ಲಿ ಹಿಡ್ದಿರೋದನ್ನೆಲ್ಲ ಹಸುಗೆ ಕೊಟ್ಬಿಡೋಣ ಅಂತ, ಬಟ್ ನೀನೆಲ್ಲೋ ಹೊರಟಿದ್ಯಲ್ಲ, ಕರ್ಕೊಂಡು ಹೋಗ್ತಿದ್ಯಲ್ಲ, ಸುಮ್ಮನೆ ಅದೇ ಅಂತ ಹೇಳಿದ್ರು. ರಾಯರು ಕೊಡೋ ಒಂದೊಂದು ಸೂಚನೆನೂ ನಾವು ಗಮನದಲ್ಲಿ ಅಂದರೆ ಒಂದು 10 ಬಾರಿ ಯೋಚನೆ ಮಾಡಬೇಕು. ಆ ಕ್ಷಣ ನಾವು ದುಡುಕಿದ್ರೆ ನೋಡಿ ಈ ರೀತಿ ಆಗುತ್ತೆ. ಸಿಕ್ಕಾಬಟ್ಟೆ ಅಂದರೆ ಹೆಲ್ತ್ ಅಪ್ಸೆಟ್ ಆಯಿತು, ನಾನು ಬದುಕ್ತೀನೋ ಇಲ್ವೋ ಅನ್ನೋಕೆ ಆಗೋಗ್ಬಿಡ್ತು. ನಿನ್ನೆ ಪೂಜೆ ಎಲ್ಲ ಮುಗಿಸಿ ಹೋಗ್ಬಿಟ್ಟು ಹಾಸಿಗೆ ಮೇಲೆ ಬಿದ್ದಿದ್ದೀನಿ, ಕರೆಕ್ಟಾಗಿ ಹಾಸಿಗೆ ಮೇಲೆ ಬಿದ್ದಿದ್ದೀನಿ. ಅದೇನು ದೃಷ್ಟಿನೋ ಏನು ಅಂತ ಹೇಳಬೇಕು ಇದಕ್ಕೆ.
ನನಗೆ ಗೊತ್ತಿಲ್ಲ. ಬಟ್ ರಾಯರಿಗೆ ಹೇಳಿದೆ, ಏನೋ ನನಗೆ ತಿಳಿದೇ ಆಯಿತು, ನೀವು ನನಗೆ ಸೂಚನೆ ಕೊಟ್ಟರೆ ನಾನು ಅದನ್ನು ಮೀರಿ ಹೋದ್ನಪ್ಪ, ನನ್ನನ್ನು ಕ್ಷಮಿಸಿ, ನೀವೇ ಸರಿ ಮಾಡಬೇಕು ಅಂತ ಕೇಳಿಕೊಂಡೆ. ಇವಾಗ ಎಲ್ಲ ಪರವಾಗಿಲ್ಲ ಒಂದು ಹಂತದವರೆಗೂ. ಆದರೂ ಬೆಳಗಿನ ಜಾವ ರಾಯರಿಗೆ ಅಲಂಕಾರ ಮಾಡುವಾಗ ಸಿಕ್ಕಾಬಟ್ಟೆ ಕಾಲು ಸೇಮ್ ಬುಧವಾರ ಹೇಗೆ ನನಗೆ ಗಣಪತಿ ಪೂಜೆಯಲ್ಲಿ ಆಯಿತು ಅದೇ ಥರ ಆಯಿತು. ಗುರು ಸ್ತೋತ್ರನ ನಾನು ಯಾವತ್ತೂ ಕೂಡ ತಪ್ಪು ಮಾಡ್ದವಳಲ್ಲ, ಹೇಳ್ತಿರ್ಬೇಕಾದ್ರೆ ವಾಮಿಟ್ ಕೂಡ ಆಯಿತು. ಮತ್ತು ನೆನ್ನೆ ವಿಡಿಯೋ ಮಾಡಬೇಕಾದ್ರೆ ಒಂಥರ ತೊದಲಿಸ್ದಂಗೆ ಕೂಡ ನನಗಾಗ್ತಿತ್ತು. ಪ್ರನೌನ್ಸೇಷನ್ ಕೂಡ ನನಗೆ ಮಾಡೋದಕ್ಕಾಗ್ತಿರ್ಲಿಲ್ಲ ನಿನ್ನೆ, ಸರಿಯಾಗಿ ತಪ್ಪು ತಪ್ಪಾಗ್ತಿತ್ತು. ನಿಜವಾಗ್ಲೂ ನನಗೆ ರಾಯರಂದರೆ ಎಷ್ಟು ಇಷ್ಟ ಅಂದರೆ ಪ್ರಾಣ ಪ್ರಾಣ ಬೇಕಾದರೂ ಕೊಟ್ಬಿಡ್ತೀನಿ ರಾಯರೇ ನಿಮಗೋಸ್ಕರ. ನೀವು ಯಾವ ಕ್ಷಣದಲ್ಲಿ ಕರೆದ್ರೂ ನಾನು ನಿಮ್ಮ ಪಾದ ಸೇರ್ತೀನಿ ಅಂತ ಹೇಳ್ತಿರ್ತೀನಿ ಕೂತ್ಕೊಂಡು. ಯಾಕಂದರೆ ಅಷ್ಟು ಪ್ರೀತಿ ತೋರಿಸ್ತಾರೆ. ನನಗೆ ಈ ರೀತಿ ಆಗುತ್ತೆ ಆಗಬಾರ್ದು ಅಂತ ಒಂದು 20 ನಿಮಿಷ ಒಂದು ಹಸು ಗೇಟ್ ಓಪನ್ ಮಾಡೋದಕ್ಕೆ ಬಿಡದೇ ಹಾಗೆ ತಡೀತು. ಆದರೆ ನಾನು ಅದನ್ನು ಅರ್ಥ ಮಾಡ್ಕೊಳ್ದೆ ನಾವು ಮೂರು ಜನ ಅವ್ರ ಮಾತನ್ನ ಮೀರಿ ಹೊರಗಡೆ ಹೋದೋ. ಸದ್ಯಕ್ಕೆ ನನಗೆ ಏನಾದರೂ ಆದರೆ ನಾನು ಫೇಸ್ ಮಾಡ್ತೀನಿ. ನನ್ನ ಮಗಳು ನಮ್ಮ ಮನೆಯವರು ಸಿಕ್ಕಾಬಟ್ಟೆ ಸೂಕ್ಷ್ಮ, ಅವ್ರಿಗೇನೂ ಆಗಲಿಲ್ಲ. ಬೆಳಗ್ಗೆ ಕೂಡ ಪೂಜೆಗೆ ಅಂತ ಕೂತಿದ್ವಲ್ಲ, ಬಿಸಿನೀರು ಕಾಯಿಸಿಟ್ಕೊಂಡಿರ್ತೀವಿ, ಯಾಕಂದರೆ ವಿಗ್ರಹಗಳೆಲ್ಲ ತೊಳೆಯೋದಕ್ಕೆ ಅಭಿಷೇಕ ಆದಮೇಲೆ ತುಂಬ ಜಿಡ್ಡಿರುತ್ತೆ ಅಂತ. ಆ್ಯಕ್ಚುಲಿ ಆ ಬಿಸಿನೀರು ಕೂಡ ಸಡನ್ನಾಗಿ ಚೆಲ್ಲೋಯ್ತು. ದೃಷ್ಟಿ ಮತ್ತು ನೆಗೆಟಿವ್ ಎನರ್ಜಿ ಅನ್ನೋದು ಇರೋದು ಸತ್ಯ. ನಾನು ಎಷ್ಟೋ ಬಾರಿ ಅಂದ್ಕೊಳ್ತಿದ್ದೆ, ಏ ರಾಯರು ಇರೋದ್ರಿಂದ ಹೊಸ್ಲು ಕೂಡ ದಾಟಿ ಏನೊಂದು ಕೂಡ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ನಾವು ಎಷ್ಟೋ ಬಾರಿ ಹೊರಗಡೆ ಹೋಗುವಾಗ ಮಂತ್ರಾಕ್ಷತೆನ ತೊಗೊಂಡೋಗ್ಬೇಕು ಅಂತ ನಾನೇ ಎಷ್ಟೋ ಸಲ ಹೇಳ್ತೀನಿ, ಬಟ್ ಮರ್ತೋಗ್ತೀನಿ. ನಿನ್ನೆ ಮೊನ್ನೆ ತೊಗೊಂಡು ಹೋಗಿದ್ರೆ ಆಗ್ತಿತ್ತು, ನಾನು ತೊಗೊಂಡು ಹೋಗಿರಲಿಲ್ಲ. ಆ ನೆಗೆಟಿವ್ ಎನರ್ಜಿ ಅಥವಾ ದೃಷ್ಟಿ ಅಂತ ಹೇಳೋದು ಗೊತ್ತಿಲ್ಲ, ಅದರಿಂದ ಸಿಕ್ಕಾಬಟ್ಟೆ ಸಫರ್ ಪಟ್ಟೆ. ರಾಯರ ಪ್ರೀತಿ ಅಪಾರ ಅಂತ ನಾನು ಯಾವಾಗಲೂ ಇದೇ ಕಾರಣಕ್ಕೆ ಹೇಳೋದು. ನನ್ನಂತೂ ಒಂದು ಚೂರು ಕಣ್ಣಲ್ಲಿ ನೀರು ಬರ್ದೇರ ಹಾಗೆ ಇದುವರೆಗೂ ನೋಡ್ಕೊಂಡಿದ್ದಾರೆ. ನಾನು ಏನೇ ಒಂದು ಹೇಳ್ಕೊಂಡಾಗಲೂ ಕೂಡ ರಾಯರು ಅದಕ್ಕೆ ಸಮಾಧಾನನ ಪಡಿಸ್ತಾರೆ. ಮತ್ತು ಯಾವ ಕಷ್ಟಗಳು ನನ್ನ ಹತ್ರ ಬರಬಾರ್ದು ಅಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೊಂಡಿದ್ದಾರೆ. ಆವಾಗಲೇ ಹೇಳ್ದಂಗೆ ಲಕ್ಷ ರೂಪಾಯಿನೇ ಒಂದೇ ಸಲ ಕೊಟ್ಬಿಟ್ಟು ನಮ್ಮನ್ನು ಶ್ರೀಮಂತರು ಮಾಡಿಬಿಟ್ರೆ ಮಾತ್ರ ರಾಯರಿದ್ದಾರೆ ಅಂತ ಅಲ್ಲ, ಇರೋದ್ರಲ್ಲೇ ನೆಮ್ಮದಿಯಾಗಿ ನನಗೆ ಏನು ಅವಶ್ಯಕತೆ ಇದೆ, ರಾಯರೇ ನನಗೆ ಈ ಥರ ಬೇಕು, ಅವಾಗಲೇ ಹೇಳ್ದಾಗಲೇ ನಾನು ಈ ಥರ ಏನೋ ಒಂದು ನೋಡಬೇಕು ಅಂತ ಕೇಳ್ಕೊಂಡೆ, ಅದನ್ನು ಸಂಜೆ ಒಳಗಡೆ ನನಗೆ ತೋರಿಸಿದ್ರು. ನನಗೆ ಏನು ಬೇಕು ಅದನ್ನು ಇವತ್ತಿನವರೆಗೂ ಇಲ್ಲ ಅಂತ ಹೇಳಿದೆ, ಎಲ್ಲವನ್ನು ಕೊಟ್ಟು ಯಾವುದೇ ಕಷ್ಟಗಳು ನನ್ನ ಹತ್ರ ಬರ್ದೇ ಇರೋ ಹಾಗೆ ನನ್ನನ್ನು ಕಾಪಾಡ್ತಾ ಬರ್ತಿದ್ದಾರೆ. ಇಷ್ಟೊಂದು ಪ್ರೀತಿ ಕೊಡ್ತಿರೋಂತಹ ರಾಯರ ಸೇವೆನ ಹಗಲು ಇರುಳು ನಾನು ಮಾಡ್ತೀನಿ ಅಂತಲೇ ನಾನು ಯಾವಾಗಲೂ ರಾಯರ ಹತ್ರ ಹೇಳ್ತಿರ್ತೀನಿ. ಈ ರೀತಿ ಅಪಾರವಾದ ಪ್ರೀತಿ ನಿಮ್ಮೆಲ್ಲರ ಮೇಲೂ ರಾಯರು ತೋರಿಸ್ಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತೀನಿ. ಮತ್ತು ಇನ್ನೊಬ್ಬರು ಹೇಳಿದರು ಸೆಪ್ಟೆಂಬರ್ 5 ನಮಗೆ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ, ಏನು ತೊಂದರೆ ಆಗದೇ ಇರೋ ಹಾಗೆ ರಾಯರ ಹತ್ರ ಡೆಲಿವರಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳಿದರು. ಅವ್ರಿಗೋಸ್ಕರ ನಾನಿವತ್ತು ರಾಯರ ಹತ್ರ ಬೇಡ್ಕೊಂಡಿದ್ದೀನಿ. ಚಿಂತೆ ಮಾಡಬೇಡಿ, ರಾಯರನ್ನ ನಾವು ನಂಬಿದ ಮೇಲೆ ಇವಾಗಲೇ ಹೇಳಿದ್ನಲ್ಲ ನನಗಾಗಿರೋವಂಥ ಒಂದು ಇನ್ಸಿಡೆಂಟು ಎಲ್ಲೂ ಕೂಡ ಏನೂ ತೊಂದರೆ ಆಗದೇ ಇರೋ ಹಾಗೆ ಅವ್ರ ಮಕ್ಕಳನ್ನ ಕಾಪಾಡ್ತಾರೆ, ಒಳ್ಳೇದಾಗುತ್ತೆ. ಬೇಡ್ಕೊಂಡಿದ್ದೀನಿ ನಿಮಗೋಸ್ಕರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇನ್ನೊಮ್ಮೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.